ಖಡ್ಗದ ಹಾದಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಭೀಮಾತೀರದಲ್ಲಿ ಬ್ಯಾಂಕ್ ದರೋಡೆಯಾಗಿದೆ. ವಿಜಯಪುರ ಜಿಲ್ಲೆ ಚಡಚಣದಲ್ಲಿ ನಡೆದಂಥ ಬ್ಯಾಂಕ್ ದರೋಡೆ ಇದು. ಚಡಚಣದ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಎಸ್ಬಿಐನಲ್ಲಿ ದರೋಡೆಯಾಗಿದೆ. ಮಿಲಿಟರಿ ಬಟ್ಟೆಯನ್ನ ಧರಿಸಿದಂತಹ ಐವರ ಗ್ಯಾಂಗ್ ಇದು. ವಿಜಯಪುರದ ಮನಗೋಳಿ ಕೆನರಾ ಬ್ಯಾಂಕ್ ಕಳ್ಳತನ ಪ್ರಕರಣ ಮಾಸೋ ಮುನ್ನವೇ ಇಂಥದ್ದೊಂದು ಪ್ರಕರಣ ಮತ್ತೆ ವಿಜಯಪುರದಲ್ಲಿ ಬೆಳಕಿಗೆ ಬಂದಿದೆ. ಕಳ್ಳತನ ಮಾಡಿ ಹುಲಜೇಂತಿ ಮಾರ್ಗವಾಗಿ ಮಹಾರಾಷ್ಟ್ರ ಕಡೆಗೆ ಎಸ್ಕೇಪ್ ಆಗಿದ್ದಾರೆ. ಚಾಕು, ಪಿಸ್ತೂಲ್ ಹಿಡಿದು ಬ್ಯಾಂಕಿಗೆ ನುಗ್ಗಿದ್ದಾರೆ ಮೂವರು ಮುಸುಕುಧಾರಿ ದರೋಡೆಕೋರರು. ಬ್ಯಾಂಕ್ ಸಿಬ್ಬಂದಿಗಳಿಗೆ ಪಿಸ್ತೂಲ್, ಚಾಕು ತೋರಿಸಿ ಕೈಕಟ್ಟಿ ಹಾಕಿ ಬಾಯಿ ಬಂದ್ ಮಾಡಿ ಕಳ್ಳತನವನ್ನ ಮಾಡಿದ್ದಾರೆ. ಕೇವಲ ಇಪ್ಪತ್ತು ನಿಮಿಷದಲ್ಲೇ ದರೋಡೆ ನಡೆಸಿ ಪರಾರಿಯಾಗಿದ್ದಾರೆ ದರೋಡೆಕೋರರು. ವಿಷಯ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಚಡಚಣ ಪೊಲೀಸರು ಆಗಮಿಸಿ ಸ್ಥಳ ಪರಿಶೀಲನೆ ನಡೆಸಿದ್ದಾರೆ. ಸದ್ಯ ದರೋಡೆಕೋರರ ಪತ್ತೆಗಾಗಿ ಪೊಲೀಸರು ಬಲೆ ಬೀಸಿದ್ದು ತನಿಖೆ ಮುಂದುವರೆದಿದೆ. ಕಳ್ಳತನವಾದ ನಗದು, ಬಂಗಾರದ ಬಗ್ಗೆ ತನಿಖೆಯ ನಂತರ ಇನ್ನಷ್ಟೇ ಮಾಹಿತಿ ಗೊತ್ತಾಗಲಿದೆ.
ಸರ್ ನಮಸ್ಕಾರ ರೀ. ಏನು ಸಿಕ್ಕಾರದ್ರಿ ಸರ?
ಆ ಎಲ್ಲಿ ಮನ್ಯಾಗ ಸಿಗ್ತಾರ?
ಸಿಕ್ಕಾರ ಏನಿಲ್ಲ ರೀ?
ತೊಗೊಂಡೆಲ್ಲ ಹೋಗ್ಯಾರ, ಎಲ್ಲಿ ಸಿಗ್ತಾರ?
ಯಾರು ಮತ್ತೊಬ್ಬ
ಚಡ್ಚನ್ದಾಗ ಎಂದರೆ ಆರೋಪಿಗಳು ಸಿಗ್ತಾರ?
ಇಲ್ರಿ, ನಾ ಏನತ್ತೀನಿ ಸರ, ರೊಕ್ಕ ಬ್ಯಾಂಕ್ನಾಗ ತೊಗೊಂಡು ಹೋಗ್ಯಾರ, ಯಾರು ತೊಗೊಂಡು ಬರೋರು ತೊಗೊಂಡು
ಹಾ, ಬ್ಯಾಂಕ್ನಂದೆಲ್ಲ ಬ್ಯಾಂಕಿನವ್ರಿಗೆ ಸ್ಟಾಫಿನವ್ರಿಗೆ ಕಟ್ಟಿ ಒಯ್ದಾರತ್ತ. ಒಳಗೆ ಹೋಗಿ ಬಂದು.
ಹ್ಞೂ ಹಾಂ ಹಡ್ಸೊಂದು ಏಮಮ್ಮ ಬಾ. ಏನಿಲ್ಲ, ಏನೋ ನಡೆದ ಒಳಗೆ.